ಪ್ರತಿನಿತ್ಯದ ಕಳೆದ ಒಂದು ವಾರದಿಂದನೂ ಕೂಡ ತಿಳಿಸ್ಕೊಡ್ತಾ ಇದ್ದೀವಿ ಯಾವ ರಾಶಿ ಮೇಲೆ ಯಾವ ರೀತಿ ಪರಿಣಾಮ ಬೀಳುತ್ತೆ ಅಂತ. ಇವತ್ತು ಒಟ್ಟಾರೆ ಆಗಿ ನೋಡೋದಾದ್ರೆ ಯಾವ ರಾಶಿಯವರಿಗೆ ಹೇಗೆ ಪರಿಣಾಮ ಬೀಳ್ತಿದೆ?
ನೋಡಿ, ಇವಾಗ ಮಿಥುನದಿಂದ ಕಟಕಕ್ಕೆ ಗುರು ಬದಲಾವಣೆಯಿಂದ ಒಂದೊಂದು ರಾಶಿಯವ್ರಿಗೂ ಯಾವ ರೀತಿ ಇರಬೇಕು, ಏನು ಮಾಡ್ಕೊಳ್ಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳ್ತಾ ಬಂದೆ. ಅದೇ ರೀತಿ ಒಟ್ಟಾರೆ ಟೋಟಲ್, ಯಾಕಂದರೆ ಇದು 42 ದಿನ ಇರುತ್ತೆ. ಈ 42 ದಿನದಲ್ಲಿ ಯಾವ ಒಂದು ಇದನ್ನು ಮಾಡ್ಕೊಳ್ಬೇಕು, ಯಾವ ರೀತಿ ನಾವು ಅದನ್ನು ಪಾಸಿಟಿವ್ ಮಾಡ್ಕೊಳ್ಬೇಕು, ಮತ್ತು ತುಂಬ ಕೆಟ್ಟಿರೋ ರಾಶಿಗಳು ಖಂಡಿತವಾಗ್ಲೂ ಈ ಒಂದೂವರೆ ತಿಂಗಳಲ್ಲಿ ಏನು ಬೇಕಾದರೂ ಆಗ್ಬೋದು. ಆ ಒಂದೂವರೆ ತಿಂಗಳಲ್ಲಿ ನೀವು ಯಾವ ರೀತಿ ಹುಷಾರಾಗಿರಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ಸ್ವಲ್ಪ ಒಂದು ಇದರಲ್ಲಿ ನಾನು ಇವತ್ತು ಹೇಳ್ತೀನಿ. ನೋಡಿ, ಮೇಷರಾಶಿ ಅಂತ ಬಂದಾಗ ಮೇಷರಾಶಿಯವರಿಗೆ 4ನೇ ಮನೆಯಲ್ಲಿ ಗುರು ಬರ್ತಾರೆ ಅಂತಂದರೆ ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಗುರು ಬರೋದು, ಮತ್ತು ಶನಿ ಕೆಟ್ಟಿದ್ದಾರೆ. ಹಿಂದಿನ ಮನೆ ಮೀನರಾಶಿಯಲ್ಲಿ ಶನಿ ಇರೋದ್ರಿಂದ ಅಲ್ಲೂ ಕೂಡ, ಆದರೆ ಗುರುದೃಷ್ಟಿ ಬೀಳ್ತಾ ಇರ್ಬೋದು. ಆದರೆ ಸಾಕಷ್ಟು ಪ್ರಾಬ್ಲಮಲ್ಲಿ ಆಲ್ರೆಡಿ ಮೇಷರಾಶಿಯವರಿದ್ದೀರಾ. ಆದರೂ ಮೇಷರಾಶಿಯವರು ಏನಪ್ಪ ಅಂತಂದರೆ ಒಂದು ಕಿವಿ ಮಾತನ್ನು ಹೇಳ್ತೀನಿ ನೋಡಿ, ನೀವು ಪ್ರಯಾಣ ಮಾಡಬೇಕಾದ್ರೆ ತುಂಬ ಹುಷಾರಾಗಿ ಪ್ರಯಾಣ ಮಾಡಬೇಕಾಗುತ್ತೆ. ಮೇಷರಾಶಿಯವರು ಆಲ್ರೆಡಿ ಗುರು ಬದಲಾವಣೆಗೆ ಮುಂಚೆನೇ ಕೆಲವೊಂದು, ಯಾಕಂದರೆ ನಮಗೆ ಕೆಲವೊಂದು ಜಾತಕಗಳು ಬರ್ತಾವಲ್ಲ, ನಾವು ಪ್ರೆಡಿಕ್ಷನ್ ಕೊಡ್ತಾ ಇರ್ತೀವಿ. ಆ ಜಾತಕಗಳು ಬಂದಾಗ ಸೇಮ್ ಒಂದೊಂದು ಇನ್ಸಿಡೆಂಟು ನಾವು ನೋಡಿದಾಗ ಎಷ್ಟು ಚೆನ್ನಾಗಿ ನಮಗೆ ಗೊತ್ತಾಗುತ್ತೆ ಅಂದರೆ ಗುರು ಬದಲಾವಣೆಯಿಂದ ಏನೇನೆಲ್ಲ ಆಗ್ತಿದೆ, ಏನೇನೆಲ್ಲ ಆಗ್ತಿದೆ ಅಂತ ಮುಂಚೆನೇ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ನೋಡಿ, ಮೇಷ ರಾಶಿಯವ್ರಿಗೆ ನಾವೇನು ಹೇಳಿರ್ತೀವೋ ಅದೇ ರೀತಿ ಆಗ್ತಾ ಇರುತ್ತೆ. ಇವಾಗ ಒಂದು 10 ಹೇಳಿರ್ತೀವಿ, ಈ ಥರ ಈ ಥರ ಆಗುತ್ತೆ ಅಂತ, ಅದರಲ್ಲಿ ಒಂದಾದರೂ ಒಂದು ಟಚ್ ಆಗೇ ಆಗಿರುತ್ತೆ ಅವ್ರಿಗೆ. ಹಾಗಾಗಿ ನೋಡಿ, ಮೇಷರಾಶಿಯವ್ರಿಗೆ ಶನಿ ಮತ್ತು ರಾಹು, ಕೇತು ಮತ್ತು ಮುಖ್ಯವಾಗಿ ಗುರು 4ನೇ ಮನೆಯಲ್ಲಿ ಗುರು ಸುಖಸ್ಥಾನವನ್ನು ಅಷ್ಟೊಂದು ಏನು ನಿಮಗಿರಲ್ಲ. ಯಾಕಂದರೆ ಗುರು ಇರೋ ಜಾಗದಲ್ಲಿ ನಿಮಗೆ ರಿಸಲ್ಟ್ನ ಕೊಡೋದಿಲ್ಲ ಅಂತ ಹೇಳ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ಮೇಷರಾಶಿಯವರಿಗೆ ತುಂಬ ಅಪಘಾತಗಳಲ್ಲಿ ಎಲ್ಲಾದರೂ ಒಂದು ಕಡೆ ಸಿಕ್ಕಾಕೊಳ್ಬೋದು, ಯಾವುದಾದ್ರೂ ಎಲ್ಲಾದರೂ ರೋಡ್ ಮೇಲೆ ಹೋಗ್ಬೋದು ಅಥವಾ ಪ್ರಯಾಣ ಮಾಡ್ತಿರ್ಬೋದು, ತುಂಬ ನಡ್ಕೊಂಡು ಹೋಗ್ತಿದ್ರು ಕೂಡ ಎಲ್ಲೋ ಒಂದು ಕಡೆ ಯಾರಾದರೂ ಸುಮ್ಮನೆ ಹಿಂಗೆ ಟಚ್ ಮಾಡಿದ್ರು ಬೀಳ್ಬೋದು, ಏನೋ ಒಂದು ಕಿರಿಕಿರಿ ಆಗ್ಬೋದು, ಅದು ದೊಡ್ಡ ಜಗಳವಾಗಿ ಮಾರ್ಪಡ್ಬೋದು. ಈ ರೀತಿ ಒಂದು ಇನ್ಸಿಡೆಂಟಲ್ಲಿ ಮೇಷರಾಶಿಯವರು ಸಿಕ್ಕಾಕೊಳ್ತೀರಾ. ಹಾಗಾಗಿ ಮೇಷರಾಶಿಯವರು ತುಂಬ ಕೇರ್ಫುಲ್ಲಾಗಿರ್ಬೇಕಾಗತ್ತೆ. ಈ ಒಂದೂವರೆ ತಿಂಗಳು ಅಂದರೆ 48 ದಿನ ಮೇಷರಾಶಿಯವರು, ಅದರಲ್ಲೂ ನೋಡಿ ಅಶ್ವಿನಿ ಮತ್ತು ಭರಣಿ ಕೃತಿಕಾ ನಕ್ಷತ್ರದವರು, ಅಶ್ವಿನಿ ಭರಣಿ ಕೃತಿಕಾ ನಕ್ಷತ್ರದವರು ಮೇಷರಾಶಿಗೆ ಒಳಪಡ್ತೀರಾ. ಈ ಅಶ್ವಿನಿ ಭರಣಿ ಕೃತಿಕಾ ನಕ್ಷತ್ರ ಅಂತಂದರೆ ಕೇತು ಮತ್ತು ಶುಕ್ರ ಮತ್ತು ಸೂರ್ಯನ ನಕ್ಷತ್ರ ಬರುತ್ತೆ. ಈ ಮೂರೂ ನಕ್ಷತ್ರದವರು ಕೂಡ ತುಂಬ ಕೇರ್ಫುಲ್ಲಾಗಿರಬೇಕು ಅಂತ ಹೇಳ್ತೀನಿ. ಎಲ್ಲಾದರೂ ಹೋಗಬೇಕಾದ್ರೆ ಅಥವಾ ಮಾತಾಡಬೇಕಾದ್ರೆ ನಾರ್ಮಲಾಗಿ ಮಾತಾಡ್ತಿರ್ತೀರ, ಅದೇನಾಗುತ್ತೆ ಜಗಳಕ್ಕೆ ಕನ್ವರ್ಟ್ ಆಗಿಬಿಡುತ್ತೆ. ಆ ಮಾತೇನಾಗುತ್ತೆ, ಮಾತಾಡ್ತಾ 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 ಎಲ್ಲೋ ಒಂದು ಕಡೆ ಚೆನ್ನಾಗಿ ಮಾತಾಡ್ಕೊಂಡು ಬರೋರು ಕೊನೆಗೆ ಜಗಳದಲ್ಲಿ ಎಂಡಾಗ್ಬಿಡುತ್ತೆ. ಅದನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕಾಗತ್ತೆ ಮೇಷರಾಶಿಯವರು. ಅದರಲ್ಲಿ ಏನಾದರೂ ನೀವು ಸಿಕ್ಕಾಕೊಂಡ್ರೆ ಖಂಡಿತ ಹೊರಗಡೆ ಬರೋದು ತುಂಬ ಕಷ್ಟ ಇರುತ್ತೆ. ಮೇಷರಾಶಿಯವರು ಖಂಡಿತವಾಗ್ಲೂ, ಯಾಕಂದರೆ 12 ರಾಶಿಯವ್ರಿಗೂ ಹೇಳ್ತಾ ಇದ್ದೀನಿ, ಮೇಷರಾಶಿಯವರು ಖಂಡಿತವಾಗ್ಲೂ ನೀವು ಪರಿಹಾರ ಮಾಡ್ಕೊಳ್ಬೇಕಾಗುತ್ತೆ. ಪರಿಹಾರ ಅಂತಂದರೆ ಏನಪ್ಪ ಅಂತಂದರೆ ನೋಡಿ, ನಿಮ್ಮ ಮನೇಲಿ, ನಾನೇನು ಬೇರೆ ಕಡೆ ಅಲ್ಲಿ ಇಲ್ಲಿ ಹೋಗಿ ಅಂತ ಹೇಳ್ತಿಲ್ಲ, ಎಲ್ಲರಿಗೂ ಆಗೋದಿಲ್ಲ. ನಿಮ್ಮ ಮನೆಯಲ್ಲಿ ಅತಿ ಹೆಚ್ಚು ಅರಿಶಿಣವನ್ನು ಯೂಸ್ ಮಾಡೋದು, ಗಂಧವನ್ನು ಯೂಸ್ ಮಾಡೋದು, ನಿಮ್ಮ ವಾಸ್ಕಲ್ಗೆ ಅರಿಶಿಣ ಇಡೋದು, ಅಥವಾ ಇದು ಪೌರ್ಣಮಿ ದಿನ ನೀವೊಂದು ಕುಂಬಳಕಾಯಿ ದೀಪವನ್ನು ಹಚ್ಚೋದು ಮನೇಲಿ, ಇದೆಲ್ಲ ನಿಮಗೆ ಈ ಗುರು ಬದಲಾವಣೆಯಿಂದ ಮತ್ತು ಶನಿ ಮತ್ತು 12ನೇ ಮನೇಲಿರೋದ್ರಿಂದ ಎಲ್ಲ ಒಂದು ಕಡೆ ನಿಮ್ಮಲ್ಲಿ ನಿಮ್ಮನ್ನು ಸುಧಾರಿಸುತ್ತೆ. ನಿಮ್ಗೆ ಆಗ್ತಾ ಇರೋ ಕಷ್ಟಗಳನ್ನ ಒಂದು 10% 20% ಅದು ನಿಮಗೆ ಕಷ್ಟಗಳನ್ನ ಪಾರು ಮಾಡ್ತಾ ಹೋಗುತ್ತೆ. ಮತ್ತು ನೋಡಿ, ಶನಿ 12ನೇ ಮನೇಲಿದ್ದಾಗ, ಹಿಂದಿನ ಮೀನರಾಶಿಯಲ್ಲಿದ್ದಾಗ ಮನೇಲಿ ಮೇಷರಾಶಿಯವ್ರ ಮನೇಲಿ ತುಂಬ ಈ ಅಲ್ಪಾಯಸ್ಸಲ್ಲಿ ಯಾರಾದರೂ ಡೆತ್ ಆಗೋದಿರ್ಬೋದು, ಆಕ್ಸಿಡೆಂಟಲ್ ಡೆತ್ ಆಗೋದಿರ್ಬೋದು. ಅದರಲ್ಲೂ ಗುರು ಬೇರೆ ಇವಾಗ ಚೇಂಜ್ ಆಗಿರೋದ್ರಿಂದ ತುಂಬ ಈ ಥರ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ತೀರ ಮೇಷರಾಶಿಯವರು. ಹಾಗಾಗಿ ಮೇಷರಾಶಿಯವರು ಆದಷ್ಟು ನಿಮ್ಮನ್ನು ನೀವು ಕಾಪಾಡ್ಕೊಳ್ಬೇಕಾಗತ್ತೆ. ಕೆಲಸದ ವಿಚಾರದಲ್ಲೂ ಅಷ್ಟೇ, ಕೆಲಸದ ವಿಚಾರದಲ್ಲಿ ಅಂತ ಬಂದಾಗ ನಿಮಗೆ ನೋಡಿ 11ನೇ ಮನೇಲಿ ರಾಹು ಇರ್ತಾರೆ. ಎಲ್ಲೋ ಒಂದು ಕಡೆ ಎಲ್ಲ ಕಡೆನೂ ಸಿಕ್ಕಾಕೊಂಡು ಟೈಟ್ ಆಗ್ತಾ ಹೋಗ್ತೀರಾ. ಯಾಕಂದರೆ ತುಂಬ ತುಂಬ ಸಂಕಷ್ಟದಲ್ಲಿ ಇರ್ತೀರ. ಅದು ಶನಿ ಬದಲಾಗೋವರೆಗೂ ಹಾಗೇ ಇರುತ್ತೆ. ಅದರಲ್ಲಿ ಗುರು ಬದಲಾವಣೆಯಿಂದ ಅಲ್ಲೂ ಕೂಡ ನಿಮಗೆ ತುಂಬ ತೊಂದರೆಗಳನ್ನ ಅನುಭವಿಸ್ತೀರಾ. ಹಾಗಾಗಿ ತುಂಬ ಕೇರ್ಫುಲ್ಲಾಗಿರಿ. ಮತ್ತು ನೋಡಿ, ನಿಮ್ಮ ರಾಶಿಯಿಂದ 7 ಮತ್ತು 8ನೇ ಮನೆಗೆ ನಿಮಗೆ 8ನೇ ರಾಶಿ ಅಂದರೆ ವೃಶ್ಚಿಕ ರಾಶಿಗೆ ಬುಧ ಮತ್ತು ಕುಜನ ಒಂದು ಆಗಮನ ಆಗುತ್ತೆ. ಅದು ಕೂಡ ಈ 24, 25ನೇ ತಾರೀಕಷ್ಟರಲ್ಲಿ ಚೇಂಜ್ ಆಗುತ್ತೆ. ಅಲ್ಲೂ ಕೂಡ ನೀವು ತೊಂದರೆಗಳನ್ನ ಒಳಪಡ್ತೀರಾ. ಹಾಗಾಗಿ ಪ್ರತಿಯೊಂದು ವಿಷಯದಲ್ಲೂ, ಭೂಮಿ ವಿಚಾರ ಆಗಿರ್ಬೋದು, ಕೆಲಸದ ವಿಚಾರ ಆಗಿರ್ಬೋದು, ಹೆಲ್ತ್ ವಿಷಯ ಆಗಿರ್ಬೋದು, ಮನೆ ವಿಷಯ ಆಗಿರ್ಬೋದು, ಎಲ್ಲದರಲ್ಲೂ ನೀವು ತುಂಬ ಕೇರ್ಫುಲ್ ಆಗಿರಬೇಕಾಗುತ್ತೆ. ತುಂಬ ಟೈಮ್ ಕೆಟ್ಟಿದೆ ಮೇಷರಾಶಿಯವ್ರಿಗೆ. ಹಾಗಾಗಿ ನೀವು ಪರಿಹಾರವನ್ನು ಮಾಡ್ಕೊಳ್ಬೇಕು. ಪರಿಹಾರ ಅಂತಂದರೆ ಏನಿಲ್ಲ, ಶನಿಗೆ ಸಂಬಂಧಪಟ್ಟಿರುವಂಥ ಒಂದು ಸ್ಟೋನು, ಬ್ರೇಸ್ಲೆಟ್ನ ಯೂಸ್ ಮಾಡಿ, ಶನಿ ಟೆಂಪಲ್ಗೆ ಹೋಗಿ ಗುರುವನ್ನು ಆರಾಧಿಸಿ, ಗುರುಗಳನ್ನ ಆರಾಧಿಸಿ, ದಕ್ಷಿಣಾಮೂರ್ತಿಯ ಒಂದು ಫೋಟೋವನ್ನು ತಂದು ನಿಮ್ಮ ಮನೇಲಿ ಹಾಕ್ಕೊಳ್ಳಿ. ಮತ್ತು ದೊಡ್ಡವ್ರಿಗೆ ಏನಾದರೂ ನಿಮ್ಮ ಕೈಲಾಗಿರೋ ಸಹಾಯ ಮಾಡಿ, ಅವರ ಬ್ಲೆಸ್ಸಿಂಗ್ಸ್ ತೊಗೊಳ್ಳಿ, ಇದು ನಿಮಗೆ ಒಳ್ಳೆಯದಾಗುತ್ತೆ.